ಇವತ್ತಿನ ವಿಶೇಷ ತೊಂಡೆಕಾಯಿ ಪಲ್ಯ. ಇದಕ್ಕೊಂದು ಇನ್ನೂರೈವತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ ತೊಂಡೆಕಾಯಿ. ಈ ಥರ ನಾನು ಚಿಕ್ಕ ಚಿಕ್ಕದಾಗಿ ಈ ಥರ ಉದ್ದದ ಕಟ್ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಒಂದು ಚಿಕ್ಕದು ಝೀರೋ ಸೈಜ್ ಕುಕ್ಕರಲ್ಲಿ ಇದು ಕಟ್ ಮಾಡಿರೋದನ್ನೆಲ್ಲ ಹಾಕಿ ತೊಂಡೆಕಾಯಿ ಪೀಸ್ಗಳನ್ನ ಈಗ ಒಂದು ಚೂರು ಉಪ್ಪು ಹಾಕೋತಾ ಇದ್ದೀನಿ. ಒಂದು ಒಂದು ಅರ್ಧದಿಂದ ಒಂದು ಸ್ಪೂನಷ್ಟು ಒಂಚೂರು ಅರಿಶಿನ ಹಾಕೋತಾ ಇದ್ದೀನಿ. ಅದಕ್ಕೆ ಚೆನ್ನಾಗಿ ಉಪ್ಪು ಹಿಡೀಲಿ ಅಂತ, ಚೆನ್ನಾಗಿ ಬೇಯಲಿ ಅಂತ ಅರಿಶಿನ ಹಾಕೋತಾ ಇದ್ದೀನಿ. ಒಂದು ಅರ್ಧರಿಂದ ಒಂದು ಗ್ಲಾಸಷ್ಟು ನೀರು ಹಾಕೋತಾ ಇದ್ದೀನಿ. ಸೊ ಎರಡು ವಿಸಿಲಷ್ಟು ಕೂಗಿಸ್ಕೊಳ್ಳಿ ಇದನ್ನು, ಒಂದು ಅಥವಾ ಎರಡು ವಿಸಿಲ್ ಕೂಗಿಸ್ಕೊಳ್ಳಿ. ಈ ತರಕಾರೀಲಿ ಹೇರಳವಾಗಿ ನೀರಿನ ಅಂಶ ಮತ್ತು ನಾರಿನ ಅಂಶ, ಫೈಬರ್ ರಿಚ್ ತುಂಬ ಇದು. ಎರಡು ವಿಸಿಲಷ್ಟು ಕೂಗಿಸ್ಕೊಳ್ಳಿ ಅಂತ ಹೇಳಿದ್ನಲ್ಲ. ಇದನ್ನು ಡಯಾಬಿಟಿಕ್ಸ್ ಇರೋರ್ಗು ತುಂಬ ಔಷಧದಲ್ಲಿ ಯೂಸ್ ಮಾಡ್ತಾರೆ, ದಿನನಿತ್ಯ ಬಳಕೆಯಲ್ಲೂ ಮಾಡಿ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಈಗ ಅದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಕಾಲು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಸಾಸಿವೆ ಚಟಪಟ ಅಂದಮೇಲೆ ಆಫ್ ಮಾಡ್ಕೊಳ್ಳಿ. ಸೊ ನಾನು ಇದು ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಕಾಣುತ್ತೆ ನಿಮಗೆ ತೊಂಡೆಕಾಯಿ ಬೆಂದ ಮೇಲೆ. ಆ ತೊಂಡೆಕಾಯಿ ನೀರನ್ನ ನಾನು ಸ್ಟ್ರೈನ್ ಮಾಡ್ಕೊಂಡಿರೋ ನೀರಲ್ಲೇ ನಾನು ಹುಣಸೆಹಣ್ಣು ನೆನೆ ಹಾಕೋತಾ ಇದ್ದೀನಿ. ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಲ್ಲಿ ಕಾಲು ಭಾಗ ಅಂತ ತಿಳ್ಕೊಳ್ಳಿ ಅಷ್ಟು ಹುಣಸೆಹಣ್ಣು. ಸೊ ನಾನು ಫ್ರೈ ಮಾಡ್ಕೊಂಡಿರೋದನ್ನೆಲ್ಲ ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಒಂದು ಒಂದೆರಡು ಸರಿ ಕ ತಿರ್ಗಿಸ್ಕೊಂಡಿದ್ದೀನಿ, ಕೋರ್ಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ನಾಲ್ಕರಿಂದ ಐದು ಸ್ಪೂನು ನಾನು ಈಗ ತಾನೇ ತುರಿದಿಟ್ಕೊಂಡಿರೋ ಫ್ರೆಶ್ ಕೊಕೊನಟ್ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಹಾಕ್ಕೊಂಡು ಮತ್ತೆ ಅದನ್ನು ಇನ್ನೊಂದು ಎರಡು ಸರಿ ಓಡಿಸ್ಕೊಂಡಿದ್ದೀನಿ ಮಿಕ್ಸಿ ಜಾರನ್ನ. ನೋಡಿ, ಈ ಥರ ಕಾಣುತ್ತೆ, ಪೇಸ್ಟ್ ಥರ ಆಗುತ್ತೆ ನಿಮಗೆ. ನೀರು ಹಾಕ್ಕೊಂಡಿಲ್ಲ. ಈಗ ಒಂದು ಬಾಣಲಿಗೆ ಮೂರರಿಂದ ನಾಲ್ಕು ಸ್ಪೂನಷ್ಟು ಯಾವುದಾದ್ರೂ ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಾಕ್ಕೋಬೇಕು. ಬಿಸಿ ಆದಮೇಲೆ ಸಾಸಿವೆ ಚಟಪಟ ಅಂದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಂಡೆ, ಕರಿಬೇವು ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ಆದಮೇಲೆ ನಾನು ಮಿಕ್ಸಿಲಿ ಮಾಡ್ಕೊಂಡ್ವಲ್ಲ ಪೇಸ್ಟು, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಅದನ್ನೊಂದು ಎರಡು ನಿಮಿಷ ಅಷ್ಟು ಹುರ್ಕೋಬೇಕು ಒಗ್ಗರಣೆಯಲ್ಲಿ, ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೊಳ್ಳಿ. ಇದಾದಮೇಲೆ ನಾವು ಹುಣಸೆಹಣ್ಣು ನೆನೆಸಿಟ್ಟಿದ್ವಲ್ಲ, ಆ ನೀರನ್ನ ಸ್ವಲ್ಪ ಚೆನ್ನಾಗಿ ಸ್ಕ್ವೀಸ್ ಮಾಡಿ ಆ ಜ್ಯೂಸನ್ನ, ಟ್ಯಾಮ್ರಿನ್ ಜ್ಯೂಸನ್ನ ಇದಕ್ಕೆ ಹಾಕ್ಕೋಬೇಕು. ಹುಣಸೆಹಣ್ಣಿನ ರಸ ಹಾಕ್ಕೊಂಡ್ಮೇಲೆ ಹಸಿ ವಾಸನೆ ಹೋಗಬೇಕಲ್ಲ ಹುಣಸೆಹಣ್ಣು ಹುಳಿದು. ಸೊ ಮತ್ತೊಂದು ಒಂದು ನಿಮಿಷ ಅಥವಾ ಎರಡು ನಿಮಿಷ, ಒಂದು ನಿಮಿಷ ಸಾಕು, ಒಂದು ನಿಮಿಷದವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಈಗ ನೋಡಿ, ನಾವು ಬೇಯಿಸ್ಕೊಂಡಿರೋ ತೊಂಡೆಕಾಯಿ ಪೀಸ್ಗಳು ಹಾಕೋತಾ ಇದ್ದೀನಿ. ಸೊ ಉಪ್ಪು ಆಗಲೇ ಹಾಕ್ಕೊಂಡಿದ್ದೀವಲ್ಲ ನಾವು, ಸೊ ಅದನ್ನು ನೋಡಿ ನೀವು ಮತ್ತೆ ಉಪ್ಪು ಆ್ಯಡ್ ಮಾಡ್ಕೋಬೇಕಾ ಬೇಡವಾ ಅಂತ ಸ್ವಲ್ಪ ತೊಂಡೆಕಾಯಿ ತಿಂದು ನೋಡಿ, ಉಪ್ಪು ಸರಿ ಇರುತ್ತೆ ಯೂಶ್ವಲಿ. ಒಂಚೂರು ಒಗ್ಗರಣೆಗೆ ಒಂದು ಕಾಲು ಸ್ಪೂನ್ ಹಾಕೋಬೋದು. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಎರಡರಿಂದ ಮೂರು ನಿಮಿಷ ನೀವು ಲೋ ಫ್ಲೇಮಲ್ಲೇ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಮಾಡಿ. ಸೊ ಟೇಸ್ಟಿ ತೊಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಇದು ಹೋಟೆಲ್ ಶೈಲಿ ಮತ್ತು ಮದುವೆ ಮನೆಗಳಲ್ಲಿ ನಾವು ತಿಂದಿರ್ತೀವಲ್ಲ, ಆ ಥರ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ, ಚಪಾತಿ ಅಥವಾ ರೊಟ್ಟಿಗೆ ಒಳ್ಳೆ ಸೈಡ್ ಡಿಶ್ ಇದು. ಟ್ರೈ ಮಾಡಿ ನೋಡಿ ಹೇಗಿತ್ತು ಟೇಸ್ಟ್ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. Thanks for watching the video.